ಕೊಡಗಿನಲ್ಲಿ ಭೂರಹಿತ ಪರಿಶಿಷ್ಟ ಜಾತಿ ಮತ್ತು ಪಂಗಡ ಹಾಗೂ ಹಿಂದುಳಿದ ಸಮುದಾಯಗಳಿಗೆ ಹಂಚಲು ಲಭ್ಯವಿರುವ ಸರ್ಕಾರಿ ಭೂಮಿಯ ವಿವರವನ್ನು ಸಾರ್ವಜನಿಕವಾಗಿ ಪ್ರಕಟಿಸಬೇಕೆಂದು ಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ ಕಂದೆಗಾಲ ಶ್ರೀನಿವಾಸ್ ಜಿಲ್ಲಾಡಳಿತವನ್ನು ಆಗ್ರಹಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬ್ರಿಟಿಷರ ಕಾಲದಲ್ಲಿ ಭೂಗುತ್ತಿಗೆ ನೀಡಿದ್ದ 99 ವರ್ಷಗಳ ಗುತ್ತಿಗೆ ಅವಧಿ ಮುಗಿದಿದ್ದರೂ ಸಹ ಆ ಭೂಮಿಗಳನ್ನು ಸರ್ಕಾರದ ವಶಕ್ಕೆ ಪಡೆದುಕೊಳ್ಳದೆ ಹಾಗೆ ಮುಂದುವರಿಸಿಕೊಂಡು ಬಂದಿದ್ದು, ಇದರಿಂದ ಭೂಹೀನರಿಗೆ ಭೂಮಿ ಸಿಗುವ ಕನಸು ಗಗನಕುಸುಮವಾಗ್ತಿದೆ. ಮಂಜೂರಾತಿ ನಿಯಮ 1960 ಕಡ್ಡಾಯವಾಗಿ ಜಾರಿಗೆ ಬರಬೇಕು. ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಭೂಮಿಯನ್ನು ಮೀಸಲಿಡಬೇಕು. ಶೇಕಡ 20ರಷ್ಟು ಹಿಂದುಳಿದ ವರ್ಗ, ಶೇಕಡ 10ರಷ್ಟು ಸೈನಿಕರು ಮತ್ತು ಸಾಮಾನ್ಯ ವರ್ಗ, ಶೇಕಡ 5ರಷ್ಟು ಸ್ವಾತಂತ್ರ್ಯ ಹೋರಾಟಗಾರರಿಗೆ ಭೂಮಿ ಮೀಸಲಿಡಬೇಕೆಂಬ ನಿಯಮವಿದ್ದರೂ ಕೂಡ ಕೊಡಗಿನಲ್ಲಿ ಈ ನಿಯಮಗಳು ಪಾಲನೆಯಾಗ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಜಿಲ್ಲಾಡಳಿತ ಹಾಗೂ ಭೂ ಮಂಜೂರಾತಿ ಸಮಿತಿಗಳು ನಿಯಮ ಪಾಲಿಸದಿದ್ದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳುವುದಾಗಿ ಶ್ರೀನಿವಾಸ್ ಎಚ್ಚರಿಸಿದರು.
ಮತ್ತು ಭೂ ಮಂಜೂರಾತಿಯನ್ನು ಮಾಡಲಿಕ್ಕೆ ನಿಯಮ 1969ರಡಿ ಈಗಾಗಲೇ ಸಮಿತಿಗಳನ್ನು ರಚನೆ ಮಾಡಿದೆ. ಒಂದು ಅಂಶ ಇಷ್ಟೇ, ಕರ್ನಾಟಕದಾದ್ಯಂತ ಈ ಮಂಜೂರಾತಿ ನಿಯಮ 1969ರ ನಿಯಮ ಉಪ 3 ಅಡಿಯಲ್ಲಿ ಪ್ರತಿ ತಾಲೂಕಿನಲ್ಲಿ ಹಂಚಲಿಕ್ಕೆ ಎಷ್ಟು ಭೂಮಿ ಇದೆ, ಎ ಕರ, ಬಿ ಕರ, ಸಿ ಕರ ಅಥವಾ ಗೋಮಾಳ ಇತ್ಯಾದಿ ಭೂಮಿಗಳು ಎಷ್ಟಿದೆ ಅಂತಕ್ಕಂಥದ್ದನ್ನು ಪ್ರತಿ ವರ್ಷ ಜುಲೈ ತಿಂಗಳ 1ನೇ ತಾರೀಕಿನೊಳಗೆ ತಾಲೂಕುವಾರು ಪ್ರಕಟಣೆ ಮಾಡಬೇಕು ಅಂತ ನಿಯಮ ಇದೆ. ಆದರೆ ರಾಜ್ಯಾದ್ಯಂತ ನಾವು ನೋಡ್ತಾ ಇದ್ದೀವಿ, ಎಲ್ಲಿಯೂ ಕೂಡ ಈ ನಿಯಮವನ್ನು ಕಂದಾಯ ಇಲಾಖೆಯವರು ಪಾಲನೆ ಮಾಡಿಲ್ಲ. ಹಾಗಾಗಿ ನಮ್ಮ ಕರ್ನಾಟಕ ರೈತ ಸಂಘದ ವತಿಯಿಂದ ರಾಜ್ಯಾದ್ಯಂತ ಎಲ್ಲ ತಾಲೂಕುಗಳಿಗೆ ಮತ್ತು ಜಿಲ್ಲಾ ಕೇಂದ್ರಗಳಿಗೆ ನೀವು ಲಭ್ಯವಿರುವಂತಹ ಭೂಮಿಯನ್ನು ಪ್ರಕಟ ಮಾಡಲೇಬೇಕು ಅಂತೇಳಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಸೊ ಹಾಗಾಗಿ ಕೊಡಗು ಜಿಲ್ಲೆಯಲ್ಲೂ ಕೂಡ ತಾಲೂಕಿನಾದ್ಯಂತ ಮತ್ತು ಜಿಲ್ಲೆಯಾದ್ಯಂತ ಮಂಜೂರಾತಿಗಾಗಿ ಬಳಕೆ ಇರ್ತಕ್ಕಂಥ ಭೂಮಿ ಎಷ್ಟು ಅಂತಕ್ಕಂಥ ಅದನ್ನು ಬಹಿರಂಗವಾಗಿ ಸಾರ್ವಜನಿಕ ಪ್ರಕಟಣೆಯಲ್ಲಿ 69ರ ನಿಯಮ 3ರ ಅಡಿಯಲ್ಲಿ ಪ್ರಕಟಣೆ ಮಾಡಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಜಿಲ್ಲಾಡಳಿತವನ್ನು ಆಗ್ರಹಿಸ್ತೇನೆ. ಒಂದು, ಈಗಾಗಲೇ ನಾವು ಹಿಂದೆ 1900 64ರ 79A ಮತ್ತು ಬಿ ಅಂತ ಏನಿತ್ತು ಅಂದರೆ, ಭೂಮಿಯನ್ನು ಕೊಂಡ್ಕೊಳ್ಬೇಕಾದ್ರೆ 25 ಲಕ್ಷ ಆದಾಯ ಮೀರಿದಂಥ ವ್ಯಕ್ತಿಗಳು ಭೂಮಿಯನ್ನು ಖರೀದಿ ಮಾಡಬೇಕಾದ್ರೆ ಏನು ಲಿಮಿಟೇಷನ್ಗಳಿದ್ವು, ಆ ಲಿಮಿಟೇಷನ್ಗಳನ್ನು 79AB ಗೆ 1920ರಲ್ಲಿ, ಸಾರಿ, 2020ನೇ ಇಸ್ವಿಯಲ್ಲಿ ತಿದ್ದುಪಡಿ ತರೋದ್ರ ಮುಖಾಂತರ ಇವತ್ತು ಎಷ್ಟು ಬೇಕಾದ್ರೂ ನೂರಾರು ಎಕರೆ ಬೇಕಾದ್ರೂ ಕೊಂಡ್ಕೊಳ್ಬೋದು ಅಂತಕ್ಕಂಥ ನಿಯಮವನ್ನು ಪಾಲನೆ ಮಾಡಿದರು. ಆ ಪಾಲನೆ ಮಾಡೋದ್ರಿಂದ ಏನಾಗಿದೆ ಅಂದರೆ, ಎಲ್ಲ ಕಡೆ ಈ ಭೂಮಾಫಿಯಾ ಮತ್ತು ಬೇರೆ ಬೇರೆ ಭೂಮಿಯನ್ನು ಖರೀದಿ ಮಾಡ್ತಕ್ಕಂಥವ್ರು ಇವತ್ತು ಹೆಚ್ಚಿನ ಭಾಗದಲ್ಲಿ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಹಂಗಾಗಿ ಸರ್ಕಾರ 2020ರ 79AB ಯನ್ನು ರದ್ದು ಮಾಡಬೇಕು. ರದ್ದು ಮಾಡೋದ್ರ ಮುಖಾಂತರ ಸರ್ಕಾರಿ ಭೂಮಿಯ ಒತ್ತುವರಿಯನ್ನು ತೆರವುಗೊಳಿಸಿ ನಿಜವಾದಂಥ ಬಡವರು ಇದ್ದಾರಲ್ಲ ಅವ್ರಿಗೆ ಕೊಡಬೇಕು ಅಂತಕ್ಕಂಥದ್ದು. ನಿಯಮದ ಪ್ರಕಾರ ಕೊಡಗು ಜಿಲ್ಲೆ ಆಗಿರ್ಬೋದು, ಇತರ ಜಿಲ್ಲೆಗಳಾಗಿರ್ಬೋದು, ಇಲ್ಲಿರ್ತಕ್ಕಂಥ ಅನುಸೂಚಿತ ಜಾತಿ ಮತ್ತು ಅನುಸೂಚಿತ ಬುಡಕಟ್ಟುಗಳು, ಹಾಗೆಯೇ ಇತರೆ ಹಿಂದುಳಿದ ವರ್ಗ ಮತ್ತು ಇತರ ವರ್ಗಗಳಿಗೆ ಸಂಬಂಧಿಸಿದಂಥ ಭೂಮಿ ಹಂಚಿಕೆಯನ್ನು ಮಾಡುವಾಗ 69ರ ನಿಯಮವನ್ನು ಕಡ್ಡಾಯವಾಗಿ ಜಾರಿಗೊಳಿಸಬೇಕು ಜಿಲ್ಲಾಡಳಿತ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ.
ಸಂಘದ ಜಿಲ್ಲಾ ಕಾರ್ಯದರ್ಶಿ ಸಣ್ಣಪ್ಪ ಮಾತನಾಡಿ, ಸರ್ಕಾರಗಳು ದುಡಿಯುವ ರೈತರಿಗೆ ಅನ್ಯಾಯ ಮಾಡ್ತಿವೆ. ಕಾರ್ಪೊರೇಟ್ ಸಂಸ್ಥೆಗಳಿಗೆ ಭೂಮಿ ನೀಡಿ ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು ಕಾರ್ಮಿಕರಾಗಿಯೇ ಮುಂದುವರಿಯುವಂತೆ ಮಾಡುವ ಹುನ್ನಾರ ಸರ್ಕಾರದ್ದು ಎಂದು ಆರೋಪಿಸಿದರು.
ಅಂತಂದರೆ, ಯಾವ ರೈತರಿಗೆ ಭೂಮಿಯನ್ನು ಕೊಡಬೇಕಾಗಿತ್ತು, ಆ ರೈತರಿಗೆ ಭೂಮಿಯನ್ನು ಕೊಡದೆ ಕಾರ್ಪೊರೇಟ್ ಸಂಸ್ಥೆಗಳಿಗೆ ಭೂಮಿಯನ್ನು ಕೊಡೋದ್ರ ಮೂಲಕ ರೈತ ವಿರೋಧಿ ಮತ್ತು ಬಡ ವಿರೋಧಿಯಾಗಿ ಸರ್ಕಾರ ಇವತ್ತು ಜಾರಿಗೆ ಬರ್ತಿದೆ. ನಾವು ಮೊನ್ನೆ ವಿಚಾರಕ್ಕೊಂದು ವಿಚಾರವನ್ನು ನಾವು ಪ್ರಸ್ತಾಪ ಮಾಡೋದಾದ್ರೆ, ಇಲ್ಲಿರ್ತಕ್ಕಂಥ ಕರ್ನಾಟಕದ ಕಾರ್ಪೊರೇಟ್ ಸಂಸ್ಥೆಗಳು ಇವತ್ತೇನು ರಾಜ್ಯ ಸರ್ಕಾರ ಕರ್ನಾಟಕಕ್ಕೆ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳ್ತಕ್ಕಂಥ ಒಂದು ವಿಚಾರಕ್ಕೆ ಬಂದಾಗ ಅದನ್ನು ವಿರೋಧ ಮಾಡಿದ್ದಾರೆ. ಕರ್ನಾಟಕದ ಭೂಮಿ, ಕರ್ನಾಟಕದ ನೀರು, ಕರ್ನಾಟಕದ ಕರೆಂಟು ಇವೆಲ್ಲ ಕೂಡ ಕರ್ನಾಟಕದೇ ಆದರೂ ಕೂಡ ಕರ್ನಾಟಕದ ಜನರಿಗೆ ಮೀಸಲಾತಿ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕಾರ್ಪೊರೇಟ್ ಸಂಸ್ಥೆಗಳು ಹೇಳಿದ್ರು ಕೂಡ ಸರ್ಕಾರ ಅದಕ್ಕೆ ಆ ಒಂದು ಕಾನೂನು ಜಾರಿ ತರಲಿಕ್ಕೆ ವಿಳಂಬ ಮಾಡಿದ್ದನ್ನ ಅಥವಾ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದನ್ನ ಕರ್ನಾಟಕ ರೈತ ಸಂಘದ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತೀವಿ. ಸರ್ಕಾರ ಈ ಕೂಡಲೇ ಇವತ್ತು ಏನು ಯೋಜನೆಯನ್ನು ಮಾಡಿತ್ತು, ಕರ್ನಾಟಕದವರಿಗೆ ಮೀಸಲಾತಿಯ ಸರ್ಕಾರಿ ನೌಕರರು ಮತ್ತು ಖಾಸಗಿ ಕಂಪನಿಗಳಿಗೆ ಮೀಸಲಾತಿನ ಕೊಡಬೇಕು ಅಂತೇಳಿ ಇದೆಯೋ ಅದನ್ನು ಕಡ್ಡಾಯವಾಗಿ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಹಾಗೆಯೇ 1960ರಲ್ಲಿ ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತಂದಿದೆ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಸ್ಆರ್ ಮಂಜುನಾಥ್, ಮುಖಂಡರಾದ ಕೆಟಿ ಆನಂದ್, ಚಂಗಪ್ಪ ಹಾಜರಿದ್ದರು.